ಅನಿವಾರ್ಯವಾಗಿ ಆಫೀಸುಗಳಲ್ಲಿ ಪಾರ್ಟಿ ಕರೆದಾಗ ಕುಡಿಯುವ ಸಂದರ್ಭ ಬರ್ತದೆ. ಅದಕ್ಕಾಗಿ ನಾವು ಏನು ಮಾಡಬೇಕು ಅಂತ ಕೆಲವರು ಕೇಳಿದ್ದಾರೆ. ಸ್ನಾನ ಸಂಧ್ಯಾ ವಂದನೆ ಮಾತ್ರ ನಾವು ಮಾಡ್ತೇವೆ, ಅದರೊಳಗೇನು ಕಾಂಪ್ರಮೈಸ್ ಇಲ್ಲ, ತಪ್ಪದೇ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ದೇವಸ್ಥಾನಗಳಿಗೆ ಬಂದಾಗ ತೀರ್ಥವನ್ನು ತಗೊಳ್ತೇವೆ, ಆಚಮನದ ನೀರನ್ನು ಕುಡಿತೇವೆ, ಅಲ್ಲಿ ಹೋದರೆ ಅದನ್ನು ಕುಡಿತೇವೆ. ಕುಡಿಯೋ ಕೆಲಸ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ ಪ್ರಾಮಾಣಿಕವಾಗಿ ಇಷ್ಟು ಓಪನ್ ಆಗಿ ಕೇಳಿದ್ದಾರೆ. ಹೆಸರೇನಿಲ್ಲ ಅದರಲ್ಲಿ. ಅದು ನಿಮಗೆ ಗೊತ್ತಿರಬಹುದು, ಬೇಕಾದಷ್ಟು ದೊಡ್ಡ ದೊಡ್ಡ ಪಾರ್ಟಿಗಳಲ್ಲಿ ಭಾಗವಹಿಸುವಂತಹ ಶ್ರೀಮಂತರಿದ್ದಾರೆ, ರಾಜಕಾರಣಿಗಳಿದ್ದಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರೆ. ಆದರೆ ಕುಡಿಯಬಾರದು ಅನ್ನುವ ಒಂದು ತಮ್ಮ ನಿಯಮ ಇದ್ರೆ ಎಂತಹ ದೊಡ್ಡ ಸಮಾವೇಶದಲ್ಲಿಯೂ ಅವರು ಇವತ್ತಿಗೂ ಕುಡಿಯದೇ ಇದ್ದಾರೆ. ಇಂಥ ಕಲಿಯುಗದೊಳಗೂ ಇವತ್ತಿಗೂ ಧರ್ಮಕ್ಕೆ ಬೆಲೆ ಇದೆ ಎನ್ನುವುದನ್ನು ಮರೆಯಬೇಡಿ. ಎಲ್ಲ ಕಲಿಯುಗ ಹಾಳಾಗಿ ಹೋಯ್ತು, ಮುಗದೇ ಹೋಯ್ತು ಅಂತ ಕೆಲವರು ಉಪನ್ಯಾಸ ಪ್ರಾರಂಭ ಮಾಡ್ತಾರೆ. ಏನೇನೂ ಮುಗುದಿಲ್ಲ. ಈಗಿನ ಕಲಿಯುಗದ ಪ್ರಾರಂಭ. 4 ಲಕ್ಷ ಚಿಲ್ಲರೆ ವರ್ಷ ಕಲಿಯುಗ ಇದೆ, ಈಗಿನ 5,000 ವರ್ಷ ಆಗಿದೆ, ಬೇಕಾದಷ್ಟಿದೆ ಮುಂದೆ. ಆ ಮುಂದಿನ ಯುವಾತ್ಮಕ್ಕೆ ಏನು ಉಪನ್ಯಾಸ ಮಾಡಬೇಕು ಆವಾಗ ನೋಡ್ಕೊಳ್ಳೋಣ. ಈಗಂತೂ ಅಂತಹ ಘೋರವಾದ ಸ್ಥಿತಿ ಇಲ್ಲ. ಅವಶ್ಯವಾಗಿ ಧರ್ಮವನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ನೀವೆಲ್ಲ ಗಮನಿಸಿದ್ದೀರಿ. ಸಂತೋಷದಿಂದ ಅಭಿಮಾನದ ವಿಷಯ ಹೇಳಬೇಕು. ಇವತ್ತು ನಮ್ಮ ದೇಶದ ಪ್ರಧಾನಿಗಳು, ಪ್ರಧಾನಮಂತ್ರಿಗಳು ಮೋದಿಯವರು ಎಷ್ಟೋ ಸಂದರ್ಭಗಳಲ್ಲಿ ತಾವು ನವರಾತ್ರಿಯ ಉಪವಾಸವನ್ನು ಮಾಡ್ತಾ ಇದ್ದಾಗ ಅನೇಕ ಸಮಾವೇಶಗಳಲ್ಲಿ ಸೇರಿದರೆ ನೀವು ಊಟ ಮಾಡಲೇಬೇಕು ಅಂತ ಹೇಳಿದರೆ ನೀವೆಲ್ಲ ಮಾಡಿ, ನವರಾತ್ರಿ ಇದೆ, ನಮ್ಮ ಮನೆಯ ಸಂಪ್ರದಾಯ ಉಪವಾಸ, ದುರ್ಗಾ ಪೂಜೆಯನ್ನು ನಾವು ಮಾಡಬೇಕು, ಉಪವಾಸ ಇರ್ತೇವೆ, ನಾವು ಊಟ ಮಾಡೋದಿಲ್ಲ ಅಂತ ಹೇಳಿದ್ದನ್ನು ನೀವೆಲ್ಲ ನೋಡಿದ್ದೀರಿ. ಹಾಗಾದರೆ ಒಬ್ಬ ಅಂತಹ ಜನರ ಜೊತೆಗೆ ಬೆರೆಯಲೇಬೇಕಾದ, ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೆ ಸೇರುವ ಅನಿವಾರ್ಯತೆ ಇದ್ದ ಒಬ್ಬ ವ್ಯಕ್ತಿ ತನ್ನ ಧರ್ಮವನ್ನು ಪರಿಪಾಲನೆ ಮಾಡ್ತಾನೆ ಅಂದರೆ ಎಲ್ಲರೂ ಬೆರಳು ಕಚ್ಚಿ ಸಂತೋಷಪಟ್ಟು ಚಪ್ಪಾಳೆ ತಟ್ಟಿ ಅದಕ್ಕೆ ಮರ್ಯಾದೆ ಕೊಟ್ಟಿದ್ದಾರೆ. ನೀವು ಹೀಗೆಲ್ಲ ಮಾಡೋದಾದರೆ ಪ್ರಧಾನಿಗಳಾಗಬೇಡಿ ಅಂತ ಯಾರೂ ಹೇಳಲಿಲ್ಲ. ಈ ಪ್ರಶ್ನೆ ಕೇಳಿದವರು ಆ ಪ್ರಧಾನಮಂತ್ರಿಗಳಿಗಿಂತಲೂ ಉನ್ನತ ಸ್ಥಾನದಲ್ಲಿದ್ದವರಾಗಿದ್ದರೆ ಆಗ ಆಲೋಚನೆ ಮಾಡಬಹುದು. ಅಂತಹ ಸಂದರ್ಭ ಇಲ್ಲ. ಧೈರ್ಯದಿಂದ ನಿಮ್ಮ ಧರ್ಮವನ್ನು ನೀವು ಕಾಪಾಡಿಕೊಳ್ಳಿ, ಸಹಜವಾಗಿರಿ. ನಿಮ್ಮ ಮನೆಯಿಂದ ಹಾಲು ತೆಗೆದುಕೊಂಡು ಹೋಗಿರ್ರಿ. ಪಾರ್ಟಿಯಲ್ಲಿ ಕುಡಿಬೇಕು ಅಂದ್ರೆ ನೀವು ಕುಡೀರಿ, ನಾನು ಕುಡಿತೇನೆ ಅಂತ ಜೊತೆಗೆ ಕುಡೀರಿ, ಯಾರು ಬೇಡ.